Hi everyone, welcome back to my YouTube channel sowhari Kannada vlogs. ನಾವು ಇದು ರೀಸೆಂಟಾಗಿ Stonny Brook ಅಂತ RR ನಗರದಲ್ಲಿ ಪಬ್ ಕಮ್ Restaurant ಇದೆ, ಅಲ್ಲಿಗೆ ವಿಸಿಟ್ ಮಾಡಿದ್ವಿ. ಇಲ್ಲಿದು ಒಂದು ರಿವ್ಯೂ ಕೊಡೋಣ ಅಂತ ಹೇಳಿ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿನ ಆ್ಯಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಬಿಯನ್ಸ್ ಬಗ್ಗೆ ನಾವು ಹೇಳೋ ಹಾಗೆ ಇಲ್ಲ. ಎಸ್ಪೆಷಲಿ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾವು ಇಲ್ಲಿ ಕೂತ್ಕೊಬೇಕು ಅಂತ ಹೇಳಿದ್ರೆ ನಮಗೆ water flow with dining table ಬೇಕು ಅಂತ ಹೇಳಿದ್ರೆ ನಾವು ಹೊರಗಡೆನೇ ಸ್ಲಿಪ್ಪರ್ನ ಬಿಟ್ಟು ಕಾಲನ್ನ ವಾಶ್ ಮಾಡಿಕೊಂಡು ಬರಬೇಕಾಗತ್ತೆ. ಕಾಲು ವಾಶ್ ಮಾಡ್ಕೊಂಡು ಬಂದಾಗ ಇದು ವಾಟರ್ ಫ್ಲೋನ ಸ್ಟಾಪ್ ಮಾಡಿರ್ತಾರೆ. ಇನ್ ಕೇಸ್ ಅಲ್ಲಿ ಯಾರಾದರೂ ಇದ್ದರೆ ಮಾತ್ರ ಅದು ವಾಟರ್ ಫ್ಲೋನ ಆನ್ ಮಾಡೋದು. ನಾವು ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ನಾವು ಹೋದ ತಕ್ಷಣ ವಾಟರ್ ಫ್ಲೋನ ಅವಾಗಿನ್ನೂ ಜಸ್ಟು ಆನ್ ಮಾಡಿದರು. ಇಲ್ಲಿನ ಆ್ಯಂಬಿಯನ್ಸ್ ಇರ್ಬೋದು ತುಂಬಾ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು ಬೇರೆ ಬೇರೆ ಕಡೆಗಿಂತ. ಈಗ ನೋಡಿ ವಾಟರ್ ಫ್ಲೋ ಆಗ್ತಾ ಇದೆ. ಅಂದರೆ ತುಂಬ ಏನು ವಾಟರ್ ಫ್ಲೋ ಇರೋದಿಲ್ಲ, ನಮ್ಮ ಕಾಲು ಸ್ವಲ್ಪ ತಣ್ಣಗೆ ನೀರಲ್ಲಿ ಇದ್ದಂಗೆ ಫೀಲ್ ಅನಿಸುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. ಮಕ್ಕಳು ಬಂತಂದರೆ ಸ್ವಲ್ಪ ಹುಷಾರಾಗಿರಬೇಕು, ಯಾಕೆಂದರೆ ವಾಟರ್ ಏನಾಗಿದೆ ಅಲ್ಲಿ ವಾಟರ್ ಹೋಗಿ ಹೋಗಿ ಸ್ವಲ್ಪ ಜಾರೋ ಹಂಗಿರುತ್ತೆ. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಹೋದಾಗ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಅಲ್ಲಿ ನಾವು ಊಟನೂ ಕೂಡ ಆರ್ಡ್ರ್ ಮಾಡಿದ್ವಿ. ಇದು ಬಂದು ಮಟನ್ ಬಿರಿಯಾನಿ, ಮಟನ್ ದಮ್ ಬಿರಿಯಾನಿ ಅಂತ ಕೊಟ್ಟರು. ಬಟ್ ಊಟದ ವಿಷಯದಲ್ಲಿ ಅಂತ ಅಂದರೆ ನಮಗೆ ಊಟ ಯಾವುದೂ ಕೂಡ ಇಷ್ಟ ಆಗಲಿಲ್ಲ. ಆ್ಯಂಡ್ ಪ್ರಾನ್ಸ್ ಫ್ರೈ ತೊಗೊಂಡೆ. ಪ್ರಾನ್ಸ್ ಫ್ರೈನೂ ಅಷ್ಟೇ ಸೇಮ್ ಡಿಟೋ ಡಿಟೋ ನಾವು ಚಿಕನ್ ಡ್ರ್ಯಾಗನ್ ಫ್ರೈ ತೊಗೊಂಡ್ವಿ, ಅದೂ ಅಷ್ಟೇ ಪ್ರಾನ್ಸು ಎಲ್ಲನೂ ಟೇಸ್ಟು ಸಿಮಿಲರಾಗೇ ಇತ್ತು. ಆ್ಯಂಡ್ ನಮಗೆ ಅಲ್ಲಿನ ಒಂಥರ ಆಯಿಲ್ ಸ್ಮೆಲ್ ಇರ್ಬೋದು, ತುಂಬ ಒಂಥರ ಇರಿಟೇಟ್ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ನಾವು ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲಿಲ್ಲ. ನಾವು ಆಲ್ಮೋಸ್ಟ್ ಇದನ್ನು ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ವಿ ಇದಕ್ಕೆ ಹೋಗಬೇಕು ಅಂತ ಹೇಳಿ. ಬಟ್ ಆ್ಯಂಬಿಯನ್ಸ್ ಚೆನ್ನಾಗಿದೆ ಆ್ಯಂಡ್ ಫುಡ್ ಕ್ವಾಲಿಟಿ ಇರ್ಬೋದು, ಫುಡ್ ಇರ್ಬೋದು, ಟೇಸ್ಟ್ ಚೆನ್ನಾಗಿಲ್ಲ. ಆ್ಯಂಡ್ ಇಲ್ಲಿ ಇನ್ನೊಂದು ಹೇಳಬೇಕು ಅಂದರೆ Fish spa ಇದೆ. ಆಫ್ಟರ್ ನಿಮಗೆ ಡಿನ್ನರ್ ಆರ್ ಲಂಚ್ ಆದಮೇಲೆ ನಿಮಗೆ Fish spa ಫೆಸಿಲಿಟಿ ಕೂಡ ಇದೆ, ಅದು ಫ್ರೀ ಆಫ್ ಕಾಸ್ಟ್. ಆ್ಯಂಡ್ ನೀವು ಇಲ್ಲಿ ಇನ್ನೊಂದು ಏನು ಇಷ್ಟ ಆಗುತ್ತೆ ಅಂತ ಹೇಳಿದರೆ ಈ ಥರ ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ನಿಮಗೆ ಈ ಥರ ಬೇಡ ಅಂತ ಅನ್ನೋರು ಕೂಡ ಮೇಲ್ಗಡೆ ನಾರ್ಮಲಲ್ಲಿ ರೆಸ್ಟೋರೆಂಟಲ್ಲಿ ಹೇಗಿರುತ್ತೆ ಆ ಥರ ನಿಮಗೆ ಡೈನಿಂಗ್ ಟೇಬಲ್ ಸೆಟಪಿಂದ ಇರ್ಬೋದು ಎಲ್ಲ ಇದೆ. ಆ್ಯಂಡ್ ನಿಮಗೆ TV ಕೂಡ ಇರುತ್ತೆ. ಹೇಗೆ ಅಂದರೆ ಇವಾಗ ಕ್ರಿಕೆಟ್ ಮ್ಯಾಚಸ್ ಎಲ್ಲ ಬರ್ತಾ ಇದೆ, ಲೈವ್ ಕ್ರಿಕೆಟ್ ಮ್ಯಾಚಸ್ ಕೂಡ ನೋಡಿ ಅಲ್ಲಿ ಬ್ಯಾಕ್ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಲೈವ್ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು ನಾವು ಹೋದಾಗ. ಅದನ್ನು ಕೂಡ ನೀವು ನೋಡಿಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಿಮಗೆ ಇಷ್ಟೇ ಹೋಗಬೇಕು ಆ ಥರ ಏನಿಲ್ಲ, ಆರಾಮಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತ ಹೇಳಿ ನಿಮಗೆ ಲೈವ್ ಆಗಿ ಕ್ರಿಕೆಟ್ ಮ್ಯಾಚಸ್ ಯಾವ ಎಲ್ಲ ಥರನೂ ಕೂಡ ಹಾಕಿರ್ತಾರೆ. ಆ್ಯಂಡ್ ನಿಮಗೆ ಇಲ್ಲಿ ಮಾಕ್ಟೈಲ್ಸ್ ಇರ್ಬೋದು, ಕಾಕ್ಟೈಲ್ಸ್ ಇರ್ಬೋದು, ಎಲ್ಲ ಕೂಡ ಅವೈಲಬಲ್ ಇದೆ. ಬಟ್ ಪ್ರೈಸ್ ಅಂತೂ ತುಂಬಾ ಕಾಸ್ಟ್ಲಿ ಅಂತಲೇ ಹೇಳ್ತೀನಿ. ಮಾಕ್ಟೈಲ್ ಕಾಕ್ಟೈಲ್ ಅಂತ ಅಲ್ಲ, ಕಂಪೇರ್ ಟು ಎವ್ರಿಥಿಂಗ್ ಎಲ್ಲನೂ ಕೂಡ ನಿಮಗೆ food ಇರ್ಬೋದು, ಸ್ಟಾರ್ಟರ್ಸ್ ಇರ್ಬೋದು, ಮೇನ್ ಕೋರ್ಸ್ ಇರ್ಬೋದು, ಎಲ್ಲನೂ ಕೂಡ ಕಾಸ್ಟ್ಲಿನೇ. ಆ್ಯಂಡ್ ಆ ಫುಡ್ಡಿಗೆ ಅದು ವರ್ತ್ ಇಲ್ಲ. ಫುಡ್ ಅಂತೂ ನಮಗಂತೂ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅದಾದಮೇಲೆ ಲಾಸ್ಟಿಗೆ ನಮಗೆ ಹೊರಗಡೆ ಬರ್ತಾ ಹೊರಗಡೆ ಮೇನ್ ಡೋರ್ ಮುಂಚೆನೇ ಈ ಥರ ಇದೆ ನಿಮಗೆ Fish spa ಇದೆ. ನಿಮಗೆ ಡಿನ್ನರ್ ಎಲ್ಲ ಲಂಚ್ ಆದಮೇಲೆ ಈ ಥರ ಮಾಡ್ಕೋಬೋದು. ಇದು ನಾನಂತೂ ಮಾಡೋಕ್ಕೋಗಲಿಲ್ಲ, ಹರೀಶ್ ಮಾತ್ರ ಇದನ್ನು ಮಾಡಿದರು. ಏಕೆಂದರೆ ನನಗೆ ಇದೊಂದು ಸ್ವಲ್ಪ ಭಯ ನನಗೆ. ಬಟ್ ತುಂಬ ಫಿಶಸ್ಗಳಿರೋದ್ರಿಂದ ಒಂಥರ ಚೆನ್ನಾಗಿರುತ್ತೆ ಇದನ್ನು ನೋಡೋದಕ್ಕೆ. ಆ್ಯಂಡ್ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಒಂದು ಸತಿ ಹೋಗಿ ಟ್ರೈ ಮಾಡಬಹುದು. ಆ್ಯಂಡ್ ಮಕ್ಕಳಿಗೆ ಇಷ್ಟ ಆಗುತ್ತೆ. ಒಂದು ಸತಿ ಯಾರೂ ಹೋಗಿಲ್ಲ, ಒಂದು ಸತಿ ಹೋಗಿ ಟ್ರೈ ಮಾಡಿ ಆ್ಯಂಡ್ food ಒಂದು ಸತಿ ಟೇಸ್ಟ್ ಮಾಡಿ ಬೇರೆ ಎಲ್ಲ ಆರ್ಡ್ರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.